Republic Kannada top 30 ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನಾನು ಶ್ರೀಲಕ್ಷ್ಮಿ, ನನ್ನ ಜೊತೆ ಇದ್ದಾರೆ ಶ್ರುತಿ. ಮೊದಲನೇದಾಗಿ ಹುಬ್ಬಳ್ಳಿಯಲ್ಲಿ ಸಿಎಂ ವಿಚಾರ ಸಂಬಂಧ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮಾತನಾಡಿದ್ರು. ಸಿಎಂ ವಿಚಾರವಾಗಿ ಯಾರು ಏನ್ ಮಾತಾಡ್ತಿದ್ದಾರೆ ಅದು ನನಗೆ ಗೊತ್ತಿಲ್ಲ, ಯಾರ್ಯಾರು ಏನೇನ್ ಮಾತಾಡಿದ್ದಾರೆ ಅದು ಅವರ ವೈಯಕ್ತಿಕ ವಿಚಾರ ಆಗಿದೆ. ನಮ್ಮ ಪಕ್ಷದಲ್ಲಾಗ್ಲಿ ಹೈಕಮಾಂಡ್ನಲ್ಲಾಗ್ಲಿ ರಾಜ್ಯ ಮಟ್ಟದಲ್ಲಾಗಿರ್ಲಿ ಸಿಎಂ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರು. ಇತ್ತೀಚೆಗೆ ಹೈಕಮಾಂಡ್ ನಾಯಕರು ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅಂತ ಕೂಡ ಹೇಳಿದ್ರು.
ಸರ್ಕಾರ 5 ವರ್ಷ ಸುಭದ್ರವಾಗಿರ್ತದೆ. 136 ಸೀಟ್ ಇದೀವಿ. ಯಾವುದೇ ಕಾರಣಕ್ಕೂ ಯಾವ ರೀತಿ ಆಗಲ್ಲ. ಹಂಗೇನಾರ ಆಗಿದ್ರೆ ಕೇಂದ್ರದಲ್ಲಿ ಆಗ್ಬೋದು, ಯಾಕಂದ್ರೆ ಅವ್ರ ಹತ್ರ ಫುಲ್ ಮೆಜಾರಿಟಿ ಇಲ್ಲ. ನಾಳೆ ಜಮ್ಮು ಕಾಶ್ಮೀರ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ, ಹರಿಯಾಣ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ, ಮಹಾರಾಷ್ಟ್ರ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ. ಸೊ ಬಿಹಾರ್ ಕೂಡ ಸೋಲ್ಬೋದು. ಸೊ ಈ ಥರ ಅವ್ರ ಬಗ್ಗೆ ನೀವು ದಯವಿಟ್ಟು ಅವ್ರಿಗೆ ಕೇಳಬೇಕು. ನೀವು ಮುಂದೆ 4 ರಾಜ್ಯಗಳಲ್ಲಿ ಚುನಾವಣೆ ಆದಮೇಲೆ BJP ಸರ್ಕಾರ ಕೇಂದ್ರದಲ್ಲಿರುತ್ತಾ ಅಂತ ನೀವು ಅದು ಪ್ರಶ್ನೆ ಕೇಳಬೇಕು. ನಮ್ಮಲ್ಲಿ 136 ಇದೆ. ಯಾವುದೇ ಕಾರಣಕ್ಕೂ 5 ವರ್ಷ ಯಾವುದೇ ಕ್ಯಾಲ್ಕುಲೇಷನ್ ನೀವು ಮಾಡಬೇಕು.
ಸಿಎಂ ರಾಜೀನಾಮೆ ಕೊಡ್ತಾರೆ ಅನ್ನೋ ಸಿಟಿ ರವಿ ಹೇಳಿಕೆ ವಿಚಾರ ಸಂಬಂಧ ದೇವನಹಳ್ಳಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಹಗಲು ಗನಸು ಕಾಣೋರು ಜಾಸ್ತಿ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ. ಸಿಟಿ ರವಿ ಬಹಳ ಆತುರದಲ್ಲಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸಿಟಿ ರವಿ ಹೇಳಿಕೆ ಬಹುಶಃ ದೆಹಲಿಯಲ್ಲಿ ಸ್ಫೋಟ ಆಗಬಹುದು ಅಂತ ಕಾಣಿಸುತ್ತೆ ಅಂತ ಹೇಳಿದ್ರು. ಕೇಂದ್ರದಲ್ಲಿ ಸುಭದ್ರ ಸರ್ಕಾರವಿಲ್ಲ, ಹೀಗಾಗಿ ಅಲ್ಲಿ ಆ ಟೈಮ್ಗೆ ಏನಾದರೂ ಆಗಬಹುದು ಅಂತ ಹೇಳಿರಬಹುದು ಅನ್ನೋ ರೀತಿಯಲ್ಲೇ ವ್ಯಂಗ್ಯವಾಡಿದ್ದಾರೆ.
CT ರವಿಯವರು ಭಾಳ ಆತ್ರದಲ್ಲಿದ್ದಾರೆ ಅಂತ ಕಾಣಿಸ್ತದೆ. CT ಬಹುಶಃ ಅವ್ರು ಹೇಳಿರೋ ಬಾಂಬು ದೆಹಲಿನಲ್ಲಿ ಸ್ಫೋಟ ಆಗ್ಬೋದೇನೋ ಅಂತ ಕಾಣಿಸ್ತದೆ. ದೆಹಲಿನಲ್ಲಿ ಅಭದ್ರವಾದಂಥ ಸುಭದ್ರವಾದ ಸರ್ಕಾರ ಇಲ್ಲ. ಸೊ ಅಲ್ಲಿ ಯಾರ್ಯಾರು ಏನೇನು ಮಾಡ್ತಾರೋ ಆ ಟೈಮ್ಗೆ ಗೊತ್ತಿಲ್ಲ. ಆ ಟೈಮ್ಗೆ ಏನಾರ ಒಂದು ಆಗ್ಬೋದೇನೋ, ಅದಕ್ಕೆ ಅವರು ಈ ರೀತಿ ಹೇಳ್ತಾ ಇದ್ದಾರೆ. ಇದು ಸೃಷ್ಟಿ ಮಾಡಿರುವಂಥ ಕಥೆ.
ಕಲಬುರಗಿಯಲ್ಲಿ ಹನಿ ಟ್ರ್ಯಾಪ್ ಜಾಲ ಕೋಲಾಹಲ ಎಬ್ಬಿಸಿದೆ. ಈ ರೀತಿಯ ಪ್ರಕರಣಗಳಿಂದ ಜಿಲ್ಲೆಯ ಜನ ಭಯಭೀತರಾಗಿದ್ದಾರೆ. ಈ ಬಗ್ಗೆ ಕಲಬುರಗಿಯಲ್ಲಿ ಮಾಜಿ ಶಾಸಕ ಹಾಗೂ ರಾಜ್ಯ ಬಿಜೆಪಿ ವಕ್ತಾರ ರಾಜ್ಕುಮಾರ್ ತೆಲ್ಕೂರ್ ಸುದ್ದಿಗೋಷ್ಠಿ ನಡೆಸಿದ್ರು. ಈ ಹನಿ ಟ್ರ್ಯಾಪ್ ಪ್ರಕರಣದ ರೂವಾರಿ ಯಾರು ಅಂತ ತನಿಖೆ ಆಗಲಿ, ಆರೋಪಿಗಳು ಯಾರೇ ಇದ್ರೂ ಶಿಕ್ಷೆ ಆಗಲಿ ಅಂತ ರಾಜ್ಕುಮಾರ್ ತೆಲ್ಕೂರ್ ಹೇಳಿದ್ದಾರೆ. ಈ ಕರಾಳ ಜಾಲ ಮಹಾರಾಷ್ಟ್ರ, ಗೋವಾ ಸೇರಿದಂತೆ ಹಲವು ರಾಜ್ಯಗಳಿಗೆ ವ್ಯಾಪಿಸಿದೆ. ಸರ್ಕಾರ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು, ಇಲ್ಲದೇ ಇದ್ರೆ ಸೆಪ್ಟೆಂಬರ್ 17ರ ಕಲಬುರಗಿ ಕ್ಯಾಬಿನೆಟ್ ದಿನದ ಅಂದು ಹೋರಾಟ ನಡೆಸ್ತೇವೆ ಅಂತ ಎಚ್ಚರಿಸಿದ್ದಾರೆ.
ಕೋಲಾರದಲ್ಲಿ ಸಂಸದ ಮಲ್ಲೇಶ್ ಬಾಬು ಅಧ್ಯಕ್ಷತೆಯಲ್ಲಿ ದಿಶಾ ಪ್ರಗತಿ ಪರಿಶೀಲನೆ ಸಭೆ ನಡೆಯಿತು. ಕೋಲಾರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಂಸದ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ಮಾಡಿದ್ರು. ಸಂಸದರಿಗೆ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್, ಶ್ರೀನಿವಾಸಪುರ ಶಾಸಕ ವೆಂಕಟ ಶಿವಾರೆಡ್ಡಿ, ಎಂಎಲ್ಸಿ ಗೋವಿಂದರಾಜು ಕೂಡ ಸಾಥ್ ಕೊಟ್ಟರು. ಸಭೆಯಲ್ಲಿ ಡಿಸಿ ಅಕ್ರಮ್ ಪಾಷಾ, ಎಸ್ಪಿ ನಿಖಿಲ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ರು.
ಮಂಜೂರು ಮಾಡಿದೆ ಸರ್.
ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜ್ ಸೋರ್ತಾ ಇದೆ. ನಿರಂತರ ಮಳೆಯಿಂದ 2 ವರ್ಷದಲ್ಲೇ ಕಳಪೆ ಕಾಮಗಾರಿಯ ಅನಾವರಣ ಆಗಿದೆ. ಮಳೆ ಬಂದ್ರೆ 450 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಕಟ್ಟಡ ಸೋರ್ತಾ ಇದೆ. ಕಾಲೇಜಿನ ಒಳಗೆ ಲೀಕೇಜ್ ಆದ ಪರಿಣಾಮ ಕಂಪ್ಯೂಟರ್ ಸೇರಿದಂತೆ ಉಪಕರಣಗಳಿಗೆ ಹಾನಿಯಾಗಿದೆ.
ಬೆಂಗಳೂರು ವಿವಿ ಘಟಿಕೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಾ ಇದೆ. ಈ ವೇಳೆ ಸಂಗೀತ ಕ್ಷೇತ್ರದಿಂದ ಗುರುಕಿರಣ್ಗೆ ಡಾಕ್ಟರೇಟ್ ನೀಡಿ ಗೌರವ ಸಲ್ಲಿಕೆ ಮಾಡಿದ್ರೆ, ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮದ ಮಾಜಿ ಆಯುಕ್ತ ಕೆಎಸ್ ರಾಜಣ್ಣ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಯಿತು. ಇನ್ನು ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕೂಡ ಆಗಮಿಸಿದರು.
ಕರಾವಳಿಯಲ್ಲಿ ಸಾರ್ವಜನಿಕ ಗಣೇಶ ಚತುರ್ಥಿ ಹಬ್ಬವನ್ನ ವಿಶೇಷವಾಗಿ ಆಚರಿಸಲಾಗುತ್ತೆ. ಈ ಸಾರಿ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕೋಟತಟ್ಟು ಬಾರಿಕೆರೆಯಲ್ಲಿ ರಾಘವೇಂದ್ರ ಗಾಣಿಗ ಮತ್ತು ಆಶಾ ಗಾಣಿಗ ದಂಪತಿಯ ಮಗು ಕೃತಿಕ್ 3 ತಿಂಗಳಿನಿಂದ ಮೂಳೆ ಕ್ಯಾನ್ಸರ್ಗೆ ತುತ್ತಾಗಿ ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟ ನಡೆಸ್ತಾ ಇತ್ತು. ಹೀಗಾಗಿ ಕೋಟ ಮಣೂರು ಬಾರಿಕೆರೆ ಭಾಗದ ಯುವಕರು ಆ ಮಗುವಿನ ಚಿಕಿತ್ಸೆಗೆ ನೆರವಾಗೋದಕ್ಕೆ ಚೌತಿಯ ದಿನ ಬೇರೆ ಬೇರೆ ವೇಷ ಧರಿಸಿ ಆನೆಗುಡ್ಡೆ, ಕೊಳನ್ಕಲ್ ಹೀಗೆ ಗಣಪತಿ ದೇವಸ್ಥಾನದ ಮುಂದೆ ಬರೋ ಭಕ್ತರನ್ನ ರಂಜಿಸಿ ಅವರಿಂದ ಹಣ ಸಂಗ್ರಹಿಸಿದ್ದಾರೆ. ಸಂಗ್ರಹವಾದ ಒಟ್ಟು ಹಣವನ್ನು ಆ ಪುಟ್ಟ ಮಗುವಿನ ಚಿಕಿತ್ಸೆಗೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಯುವಕರ ಈ ಕಾರ್ಯ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಬೀದರ್ ಜಿಲ್ಲೆಯ ಕಮಲಾನಗರ ತಾಲೂಕಿನ ನಿಡೋದ ಗ್ರಾಮದಲ್ಲಿ ಗಣೇಶ ಉತ್ಸವದ ನಿಮಿತ್ತ ರಕ್ತದಾನ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಗ್ರಾಮದ ಬಸವ ಗಣೇಶ ಮಂಡಳಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಂಯುಕ್ತ ಆಶ್ರಯದಲ್ಲಿ ಗಣೇಶ ಪ್ರತಿಷ್ಠಾಪನೆ ಅಂಗವಾಗಿ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣೆ ಆಯೋಜನೆ ಮಾಡಲಾಗಿದ್ದು, ಗ್ರಾಮದ ನೂರಾರು ಜನ ಯುವಕರು ರಕ್ತದಾನ ಮಾಡಿದ್ರು. ಅಕ್ಕಪಕ್ಕದ ಗ್ರಾಮಸ್ಥರು ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಭಾಗಿಯಾದರು.
ಮಹಾರಾಷ್ಟ್ರದ ಕನ್ನಡಿಗರ ಕನ್ನಡ ಪ್ರೇಮ ನೋಡಿ Karnataka ದ ಕನ್ನಡಿಗರು ಕಲಿಬೇಕಾಗಿದೆ. ಮರಾಠಿಯಲ್ಲಿ ಭಾಷಣ ಮಾಡ್ತಾ ಇದ್ದ ರಾಜಕಾರಣಿಗೆ ಕನ್ನಡದಲ್ಲಿ ಮಾತನಾಡುವಂತ ಕನ್ನಡಿಗರು ಆಗ್ರಹಿಸಿದ್ದಾರೆ. ಮರಾಠಿಯಲ್ಲಿ ಭಾಷಣ ಮಾಡ್ತಿದ್ದ ಮುಖಂಡನಿಗೆ ಕನ್ನಡದಲ್ಲಿ ಭಾಷಣ ಮಾಡುವಂತೆ ಜತ್ತ ಕನ್ನಡಿಗರು ಒತ್ತಾಯಿಸಿದ್ದಾರೆ. ಮಹಾರಾಷ್ಟ್ರದ ಕನ್ನಡಿಗರ ಕನ್ನಡ ಪ್ರೇಮಕ್ಕೆ ನೆಟ್ಟಿಗರು ಜೈ ಎಂದಿದ್ದಾರೆ.
ಗೌಡ್ರು ಮಾತಾಡೋರು ಕನ್ನಡದಾಗ.
ಜರ ಎಡತ್ ಬರ್ತೀರಿ. ನಾವು ಇವತ್ತು ಎಲ್ಲ ತಾಲೂಕದಾಗ ತಿರುಗಾಡಿ ನೋಡಿದೆವು. ಈ ಕಾರಣ ಏನಂದ್ರ ಸರ್ವಸಾಮಾನ್ಯ ಅಡಿ ಅಡಚಣೆ ಏನದವ ಅವು ಸರ್ವಸಾಮಾನ್ಯ ಮಂದಿದು ಮ್ಯಾಗ ಎಲ್ಲ ಸರ್ವೇಕ್ಷಣೆ ಮಾಡ್ದಂಗೆ ಇದು ತಮ್ಮಣ್ಣಗೌಡ ನೇತೃತ್ವ ತೆಳಗೆ ಇದು ಜನಸಂವಾದ ಯಾತ್ರೆ ಇತ್ತು.
ಧಾನ್ಯ ವ್ಯಾಪಾರಸ್ಥರಿಗೆ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಸದ್ಯ ಈ ತೂಕದ ಯಂತ್ರದ ಪರಿಶೀಲನೆಯ ಸಂದರ್ಭದಲ್ಲಿ ಒಂದಷ್ಟು ಎಚ್ಚರಿಕೆಯನ್ನ ನೀಡಲಾಗಿದೆ.
ಅವ್ರಲ್ಲೇ ಈಗ ಮ್ಯಾಲ ರೋಟರ್ ಅದನ್ನ ಬಿಚ್ಚ ಅಲ್ಲಿ ಕಾಣ್ತೈತಿ ನೋಡು. ಸಾಕಳಿ ಐತಿ ಕಾಣ್ತೈತಿ ನೋಡು ಅಲ್ಲಿ. ಹಾ, ಸಾಕಳಿ ಕಾಣ್ಲಕ್ರ ಐತಿ ಅಲ್ಲಿ.
ಅರಣ್ಯ ವ್ಯಾಪ್ತಿಯಲ್ಲಿ ಕಾನೂನು ಬಾಹಿರವಾಗಿ ನಿರ್ಮಾಣವಾಗಿರುವ ಹೋಮ್ ಸ್ಟೇ ರೆಸಾರ್ಟ್ಗಳ ತೆರವಿಗೆ ಅರಣ್ಯ ಸಚಿವರು ಆದೇಶ ನೀಡಿದ್ದಾರೆ. ಈ ಖಡಕ್ ಆದೇಶದ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಹೈ ಅಲರ್ಟ್ ಆಗಿದ್ದು, ಬೆಂಗಳೂರಿನ ಚಿಕ್ಕಮಗಳೂರಿನ ಹೋಮ್ ಸ್ಟೇ ರೆಸಾರ್ಟ್ ಮಾಲೀಕರಿಗೆ ಅರಣ್ಯ ಇಲಾಖೆಯಿಂದ ನೋಟಿಸ್ ನೀಡಿದೆ. ಮೂಡಿಗೆರೆ, ಮುತ್ತೋಡಿ, ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು ಭಾಗದ 40 ಮಂದಿಗೆ ಒಂದು ವಾರದ ಒಳಗೆ ಸೂಕ್ತ ದಾಖಲೆ ನೀಡುವಂತೆ ಡಿಎಫ್ಒ ರಮೇಶ್ ಬಾಬು ಸೂಚಿಸಿದ್ದಾರೆ.
ವರ್ಷದಿಂದ ವರ್ಷಕ್ಕೆ ಉಡುಪಿ ಜಿಲ್ಲೆಯಲ್ಲಿ ಹುಲಿ ವೇಷಗಳ ಅಬ್ಬರ ಹೆಚ್ಚಾಗ್ತಾ ಇದೆ. ಅಷ್ಟಮಿಯ ನಂತರ ಇದೀಗ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ವಿಸರ್ಜನಾ ಮೆರವಣಿಗೆಯ ವೇಳೆ ಹುಲಿ ವೇಷಗಳ ಭರಾಟೆ ಜೋರಾಗ್ಬಿಟ್ಟಿದೆ. ಅದರಲ್ಲೂ ಮರಿ ಹುಲಿಗಳ ಕಾರುಬಾರು ಜಬರ್ದಸ್ತ್ ಆಗಿದೆ. ಕಟಪಾಡಿಯಲ್ಲಿ ನಡೆದ ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯ ವೇಳೆ ಹುಲಿ ವೇಷ ಕುಣಿತದಲ್ಲಿ ಪುಟಾಣಿ ಮಕ್ಕಳದ್ದೇ ಕಾರುಬಾರು. ಈ ಮರಿ ಹುಲಿಗಳ ಕಾರುಬಾರು ನೋಡುಗರಿಗೆ ತುಂಬಾ ಖುಷಿ ನೀಡ್ತಾ ಇದೆ.
ಮಂಡ್ಯ ತಾಲೂಕಿನ ಮಂಗಲ ಗ್ರಾಮದಲ್ಲಿ ಮೈಶುಗರ್ ಕಾರ್ಖಾನೆ ಅಧ್ಯಕ್ಷನಿಗೆ ರೈತರು ಘೇರಾವ್ ಹಾಕಿದ್ದಾರೆ. ಮೈಶುಗರ್ ಅಧ್ಯಕ್ಷ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿರುವ ಸಿಡಿ ಗಂಗಾಧರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮೈಶುಗರ್ ಕಾರ್ಖಾನೆ ವ್ಯಾಪ್ತಿನಲ್ಲಿ ಕಬ್ಬು ಅವಧಿ ಮೀರ್ತಾ ಇದ್ದು 18 ತಿಂಗಳಾದರೂ ಕೂಡ ಕಬ್ಬು ಕಟಾವು ಮಾಡದೆ ಕಟಾವಿಗೆ ವಿಳಂಬ ಆಗಿದೆ. ಕಬ್ಬು ಕಟಾವು ಮಾಡದೇ ಇರೋದಕ್ಕೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ಮಂಗಲ ಗ್ರಾಮಕ್ಕೆ ಮೈಸೂರು ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸರಬರಾಜು ಮಾಡಲಿಕ್ಕೆ ನಮ್ಮ ರೈತ ಬಂಧುಗಳಿಗೆ ಇನ್ನೂ ಹೆಚ್ಚಿನ ಅವಕಾಶ ಕೊಡಬೇಕು ಅಂತಕ್ಕಂಥ ಮನವಿನ ಕಳೆದ ಕೆಲವು ದಿನಗಳಿಂದ ಮಾಡಿದರು. ಆ ಉದ್ದೇಶಕ್ಕೋಸ್ಕರ ನಾವು ಮತ್ತು ನಮ್ಮ ಸ್ಟಾಫು, ಫೀಲ್ಡ್ ಸ್ಟಾಫು ಮಂಗಲ ಗ್ರಾಮಕ್ಕೆ ಭೇಟಿ ಇತ್ತು ನಮ್ಮೆಲ್ಲ ರೈತ ಬಂಧುಗಳ ಜೊತೆ ಚರ್ಚೆ ಮಾಡಿದ್ದೀವಿ. ಈಗ.
ಚಿಕ್ಕಮಗಳೂರು ನಗರ ಮಲ್ಲೇಗೌಡ ಆಸ್ಪತ್ರೆಯ ವೈದ್ಯರ ಮೇಲೆ ಹಲ್ಲೆಯ ಆರೋಪ ಕೇಳಿಬಂದಿದ್ದು, ಆಸ್ಪತ್ರೆ ಸಿಬ್ಬಂದಿ OPD ಬಂದ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದು ಆಸ್ಪತ್ರೆಗೆ ಬಂದಿದ್ರು. ಚಿಕಿತ್ಸೆ ನೀಡುವ ಸಮಯದಲ್ಲಿ ಮಹಿಳೆಯೊಬ್ಬರು ಮೂಳೆ ತಜ್ಞ ವೆಂಕಟೇಶ್ ರವರ ಶರ್ಟ್ ಕುತ್ತಿಗೆ ಪಟ್ಟಿ ಹಿಡಿದು ಎಳೆದಾಡಿದ್ದಾರಂತೆ. ಆಸ್ಪತ್ರೆ ಸಿಬ್ಬಂದಿ ರಕ್ಷಣೆ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡಿದ್ದಾರೆ. OPD ಬಂದ್ ಮಾಡಿ ನ್ಯಾಯ ಕೊಡಿಸುವಂತೆ ಆಸ್ಪತ್ರೆ ಸಿಬ್ಬಂದಿ ಆಗ್ರಹಿಸಿದ್ದಾರೆ.
ಅದ್ದೂರಿಯಾಗಿ ತಂಗಿ ಮದುವೆ ಮಾಡೋದಕ್ಕೆ ಅಂತ ಗಾಂಜಾ ಮಾರೋದಕ್ಕೆ ಮುಂದಾಗಿದ್ದ ಅಣ್ಣನನ್ನ ಬಾಣಸವಾಡಿ ಪೊಲೀಸರು ಬಂಧಿಸಿದ್ದಾರೆ. ಮೊದಲ ಯತ್ನದಲ್ಲಿಯೇ ಪುತ್ತೂರು ಮೂಲದ ಬದ್ರುದ್ದೀನ್ ಅರೆಸ್ಟ್ ಮಾಡಲಾಗಿದೆ. ಲಾರಿ ಚಾಲಕನ ಮೂಲಕ ಗಾಂಜಾ ಖರೀದಿ ಮಾಡಿ ದುರಂತ್ ಎಕ್ಸ್ಪ್ರೆಸ್ ಟ್ರೈನ್ ಮೂಲಕ ಬರ್ತಿರುವಾಗ SMT railway ನಿಲ್ದಾಣದಲ್ಲಿ ಪೊಲೀಸರು ಈತನನ್ನ ಲಾಕ್ ಮಾಡಿದ್ದಾರೆ. ಹೆಣ್ಣು ಭ್ರೂಣ ಹತ್ಯೆ ಕರಾಳ ದಂಧೆ ಬಗೆದಷ್ಟು ಬಯಲಾಗ್ತಾ ಇದೆ. ಮಂಡ್ಯ ಪೊಲೀಸರು ಮತ್ತೆ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಕಿಂಗ್ ಪಿನ್ ಅಂದರ್ ಬೆನ್ನಲ್ಲೇ ದಂಧೆಯ ಮತ್ತಷ್ಟು ಕೀಚಕರು ಅರೆಸ್ಟ್ ಆಗಿದ್ದು, ಸದ್ಯ 18ಕ್ಕೆ ಬಂಧಿತರ ಸಂಖ್ಯೆ ಏರಿಕೆಯಾಗಿದೆ. ತನಿಖೆ ಮುಂದುವರಿಸಿದ್ದು ಪೊಲೀಸರು ಈಗ ಮತ್ತೆ ಮೂವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
Hassan ದಲ್ಲಿ ಕಾಡಾನೆಗಳ ಕಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು ಜನ ಹೈರಾಣಾಗಿ ಹೋಗಿದ್ದಾರೆ. ಬಿಕ್ಕೋಡು ಗ್ರಾಮದ ತಾವರೆಕೆರೆಯಲ್ಲಿ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಜಲಕ್ರೀಡೆಯಲ್ಲಿ ಗಜಪಡೆ ತೊಡಗಿದ್ವು. ಬಳಿಕ ತೋಟದ ಒಳಗಡೆ ತೆರಳಿದ ಗಜಪಡೆ ಕಾಫಿ, ಬಾಳೆ, ಭತ್ತ, ಶುಂಠಿ ಬೆಳೆಗಳನ್ನು ನಾಶಪಡಿಸಿದೆ. ಕಾಫಿ ತೋಟದಲ್ಲಿ ಕಾಡಾನೆಗಳು ಬೀಡು ಬಿಟ್ಟಿದ್ದು ಗ್ರಾಮಸ್ಥರು ಎಚ್ಚರಿಕೆಯಿಂದ ಓಡಾಡುವಂತೆ ಅರಣ್ಯ ಇಲಾಖೆ ETF ಸಿಬ್ಬಂದಿ ಸೂಚನೆ ಕೊಟ್ಟಿದ್ದಾರೆ.
ಕಾಫಿನಾಡಲ್ಲಿ ಕಾಡು ಕೋಣದ ಉಪಟಳ ಮುಂದುವರೆದಿದೆ. ಚಿಕ್ಕಮಗಳೂರು ತಾಲೂಕಿನ ಮತ್ತಾವರ ಗ್ರಾಮದಲ್ಲಿ ಕಾಡು ಕೋಣಗಳ ಹಿಂಡು ಕಾಫಿ ತೋಟದಲ್ಲಿ ಬೀಡು ಬಿಟ್ಟಿದೆ. ಕಳೆದ 2 ದಿನಗಳ ಹಿಂದೆ ಮಲ್ಲಂದೂರು ಭಾಗದಲ್ಲಿದ್ದ ಕಾಡು ಕೋಣ ಪ್ರತ್ಯಕ್ಷವಾಗಿದ್ದು, ಕಾಡು ಕೋಣಗಳು ಕಾಫಿ ಗಿಡಗಳನ್ನ ಹಾನಿ ಮಾಡ್ತಾ ಇದೆ. ಅರಣ್ಯ ಇಲಾಖೆಯ ವಿರುದ್ಧ ಈಗ ಅಸಮಾಧಾನ ಹೊರಹಾಕಿದ್ದು, ತಕ್ಷಣವೇ ಕ್ರಮ ವಹಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಸರಿಯಾದೆಲ್ಲೋಯ್ತು ಈ ಕಡೆ ಲಾಸ್ಟ್ ಐತಿ. ಯಾಕೆ ಭಾಳ ವೀಕ್ ಆದಂಗೆ ಕಾಣಿಸ್ತದೆ.
ಎಲ್ಲ.
ನಾನು ನೋಡಿದ ಜೀಪ್ ಪಕ್ಕ ಒಂದು ನೋಡಿದ್ದೆ ಸರಿಯಾದ ದೊಡ್ಡದು.
ಬೆಳಗಾವಿ ಜಿಲ್ಲೆಯಲ್ಲಿ ವರುಣಾರ್ಭಟದಿಂದ ರಸ್ತೆ ಸಂಪೂರ್ಣ ಹಾಳಾಗಿದ್ದು ಜನ ನಿತ್ಯ ಪರದಾಡ್ತಿದ್ದಾರೆ. ಚಿಕ್ಕಬಾಗೇವಾಡಿ, ಎಂಕೆ ಹುಬ್ಬಳ್ಳಿ ನಡುವಿನ ರಸ್ತೆ ಗುಂಡಿಮಯವಾಗಿದೆ. ಹೀಗಾಗಿ ಸರ್ಕಾರದ ವಿರುದ್ಧ ವಾಹನ ಸವಾರರು, ಪ್ರಯಾಣಿಕರು ಹಿಡಿಶಾಪ ಹಾಕ್ತಿದ್ದಾರೆ.
ಹರಿಯಾಣದಲ್ಲಿ ಚುನಾವಣೆ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈ ಬಾರಿ ಕಮಲ ಮುದುಡಿ ಅಧಿಕಾರ ಚುಕ್ಕಾಣಿ ಹಿಡಿಯುವ ಹುಮ್ಮಸ್ಸಿನಲ್ಲಿ ಕಾಂಗ್ರೆಸ್ ಇದೆ. ಹೀಗಾಗಿ ರಾಜ್ಯಾದ್ಯಂತ ಭರ್ಜರಿ ಪ್ರಚಾರ ನಡೆಸ್ತಾ ಇದೆ. ಇದೀಗ ಸೋನಿಪತ್ನಲ್ಲಿ ಮಾಜಿ ಸಿಎಂ ಭೂಪೇಂದರ್ ಸಿಂಗ್ ಹೂಡಾ ಮತ ಶಿಕಾರಿ ನಡೆಸ್ತಾ ಇದ್ದಾರೆ.
ಪಶ್ಚಿಮ ಬಂಗಾಳದ ಬಿಜೆಪಿ ಮುಖಂಡ ವಿಜಯ್ ಹತ್ಯೆ ಕೇಸ್ ತನಿಖೆಯನ್ನ ಎನ್ಐಎ ಚುರುಕುಗೊಳಿಸಿದೆ. ತನಿಖೆ ಸಂಬಂಧ ಮೊಯ್ನಾದ ವಿವಿಧ ಭಾಗದಲ್ಲಿ ಎನ್ಐಎ ಅಧಿಕಾರಿಗಳು ತಲಾಶ್ ನಡೆಸಿದ್ದಾರೆ. ಈ ವೇಳೆ ಮಹತ್ವದ ದಾಖಲೆಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಉತ್ತರ ಪ್ರದೇಶದ ಬೆಹ್ರಿಚ್ನಲ್ಲಿ ನರಭಕ್ಷಕ ತೋಳಗಳ ಕಾಟಕ್ಕೆ ಜನ ಕಂಗಾಲಾಗಿದ್ದಾರೆ. ಇದರ ಮಧ್ಯೆ 5ನೇ ತೋಳವನ್ನ ಅರಣ್ಯ ಇಲಾಖೆ ಸಿಬ್ಬಂದಿ ಸೆರೆ ಹಿಡಿದಿದ್ದಾರೆ. ಮಕ್ಕಳನ್ನ ಸೇರಿ ಇದುವರೆಗೂ ತೋಳಗಳು ಒಟ್ಟು 10 ಜನರನ್ನ ಬಲಿ ಪಡೆದುಕೊಂಡಿದೆ.
ಉತ್ತರ ಪ್ರದೇಶದ ಮಥುರಾದಲ್ಲಿ ಶ್ರೀಕೃಷ್ಣನ ಪ್ರೇಯಸಿ ರಾಧಾರಾಣಿ ಜಯಂತ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ಮಥುರಾದ ರಾಧಾರಾಣಿ ಮಂದಿರದ ಲೈಟಿಂಗ್ನಿಂದ ಕಂಗೊಳಿಸ್ತಾ ಇದೆ. ಜೊತೆಗೆ ಭಕ್ತರು ಹಾಡು ಹಾಡ್ತಾ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ.
ತಮಿಳುನಾಡಿನ ವೆಲ್ಲೂರಿನಲ್ಲಿ ಬೃಹತ್ ಗಣೇಶ ಮೂರ್ತಿ ಮೆರವಣಿಗೆ ಮಾಡಲಾಯಿತು. 500ಕ್ಕೂ ಹೆಚ್ಚು ಗಣೇಶನ ಮೂರ್ತಿಗಳನ್ನು ಸಾಂಪ್ರದಾಯಿಕ ವಾದ್ಯ ಮೇಳದಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಈ ವೇಳೆ ಕಿಕ್ಕಿರಿದು ಸೇರಿದ್ದ ಭಕ್ತರು ವಾದ್ಯಕ್ಕೆ ನಾರಿಮಣಿಯರು ಸ್ಟೆಪ್ಸ್ ಹಾಕಿದ್ರು.
ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತಾದಲ್ಲಿ ಹೊಸ್ಮಾರು ಶ್ರೀ ಸುಧಾಕರ ಶೆಟ್ಟಿ ಹಾಗೂ ಜಕಾರ್ತಾ ಗಣೇಶ ಮಂಡಲ್ ಅವರ ನೇತೃತ್ವದಲ್ಲಿ 13ನೇ ವರ್ಷದ ಗಣೇಶ ಚತುರ್ಥಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಇಂಡೋನೇಷ್ಯಾದ ಭಾರತೀಯ ರಾಯಭಾರಿ ಶ್ರೀ ಸಂದೀಪ್ ಚಕ್ರವರ್ತಿ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ 2000ಕ್ಕೂ ಅಧಿಕ ಅನಿವಾಸಿ ಭಾರತೀಯರು ಭಾಗವಹಿಸಿ ಸಂಭ್ರಮಿಸಿದ್ದಾರೆ.
ಇಂಡೋನೇಷ್ಯಾದ ಸೆರೆಯು ಸ್ಟೆವಾನಸ್ ರುಂಬೆವಾಸ್ ವಿಮಾನ ನಿಲ್ದಾಣದಲ್ಲಿ ವಿಮಾನ ಟೇಕ್ ಆಫ್ ಆಗುವಾಗ ಅಪಘಾತ ಸಂಭವಿಸಿದೆ. ಟ್ರಿಗಾನಾ ಏರ್ ATR ವಿಮಾನಕ್ಕೆ ಹಾನಿ ಉಂಟಾಗಿದೆ. ಈ ಅವಘಡದಲ್ಲಿ 42 ಪ್ರಯಾಣಿಕರು ಮತ್ತು 6 ಸಿಬ್ಬಂದಿಯನ್ನ ಸುರಕ್ಷಿತವಾಗಿ ಸ್ಥಳಾಂತರ ಮಾಡಲಾಗಿದೆ.
ಚೀನಾದಲ್ಲಿ ಯಾಗಿ ಟೈಫೂನ್ ಆರ್ಭಟಕ್ಕೆ ಭಾರಿ ಅವಾಂತರವೇ ಸೃಷ್ಟಿಯಾಗಿದೆ. ಹೈನಾನ್ ಪ್ರಾಂತ್ಯದಲ್ಲಿ ಬೃಹತ್ ವಿಂಡ್ ಟರ್ಬೈನ್ಗಳು ಮುರ್ಕೊಂಡು ಬಿದ್ದುಬಿಟ್ಟಿದ್ದಾವೆ. ಸೂಪರ್ ಟೈಫೂನ್ ಯಾಗಿಯಿಂದ ದೈತ್ಯ ಗಾಳಿ ಬೀಸಿದ್ದು ಗಾಳಿಯ ಅಬ್ಬರಕ್ಕೆ ಟರ್ಬೈನ್ಗಳೇ ನಾಶವಾಗಿದ್ದಾವೆ. ರಸ್ತೆಗಳ ಮೇಲೆಲ್ಲ ಈ ದೈತ್ಯಾಕಾರದ ವಿಂಡ್ ಟರ್ಬೈನ್ಗಳು ಉರುಳಿದ್ದು ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಭಾರಿ ಗಾಳಿಯ ಹೊಡೆತಕ್ಕೆ ಚೀನಾ ಹೈನಾನ್ ಪ್ರಾಂತ್ಯದ ಜನ ತತ್ತರಿಸಿ ಹೋಗಿದ್ದಾರೆ.